Hi guys, welcome to my channel Padmashree helpful. ಒಂದೇ ದಿನದಲ್ಲಿ 2 ಕೆಜಿ ತೂಕ ಇಳಿಸ್ಕೊಳ್ಳಿ. ಲೈವ್ ರಿಸಲ್ಟ್ ನನ್ನ ಕ್ಲೈಂಟ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಕಷ್ಟಪಟ್ಟಿದ್ದಾರೆ, ಓವರ್ ಒಬೆಸಿಟಿ ಆಗೋಗಿದ್ದಾರೆ. ಏನೇ ಪ್ರಯತ್ನ ಪಟ್ಟರು 1 ಗ್ರಾಮ್ ಕೂಡ ತೂಕ ಇಳಿಸ್ಲಿಕ್ಕೆ ಆಗಿಲ್ಲ. ಅಂಥದ್ರಲ್ಲಿ ನಮ್ಮ ಡಯಟ್ ಮೂಲಕ ಕೇವಲ ಒಂದೇ ದಿನದಲ್ಲಿ 2 ಕೆಜಿ ತೂಕನ ಇಳಿಸ್ಕೊಂಡಿದ್ದಾರೆ. ಇದು ಸಾಧ್ಯನಾ ಅಂತ ನೋಡ್ತಾ ಇದ್ದೀರಾ? 100% ಸಾಧ್ಯ. ನನ್ನ ಕ್ಲೈಂಟೇ ಅವರ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ತಾರೆ, ಕೇಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ,
ಹಾಂ, ಹೇಳಿ ಮ್ಯಾಮ್.
ಹಾಯ್ ತೇಜಸ್ವಿನಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ತೇಜಸ್ವಿನಿ, ನಿಮ್ಮದು ಒಂದು ದಿನದಲ್ಲಿ 2 ಕೆಜಿ ತೂಕ ಕಡಿಮೆ ಆಗೋಗಿದೆ ಅಲ್ವಾ?
ಹೌದು ಮ್ಯಾಮ್.
ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಗ್ತಿದೆ ಮ್ಯಾಮ್. ಮಂತ್ ತಿಂಗಳೆಲ್ಲ ವೆಯ್ಟ್ ಲಾಸ್ ಮಾಡಿದ್ರೂ 1 ಕೆಜಿ ಕಮ್ಮಿ ಆಗೋದು ಕಷ್ಟ.
ಓಕೆ,
ಅದರಲ್ಲಿ ಒಂದು ದಿನದಲ್ಲಿ 2 ಕೆಜಿಸ್ ಕಮ್ಮಿ ಆಗಿದೆ ಅಂದರೆ ತುಂಬ ಖುಷಿ ಆಗ್ತಿದೆ.
ಅನ್ಕೊಂಡಿದ್ರ ನೀವು 2 ಕೆಜಿ ಒಂದೇ ದಿನದಲ್ಲಿ ಕಡಿಮೆ ಆಗತ್ತೆ ಅಂತ?
ಇಲ್ಲ ಮ್ಯಾಮ್, ಅಂದ್ಕೊಂಡೇ ಇರಲಿಲ್ಲ.
ಇವಾಗ ಬಾಡಿ ಫೀಲಿಂಗ್ ಹೇಗಿದೆಪ್ಪ?
ಇವಾಗ ಫುಲ್ಲು ಒಂಥರ ಹಗುರ ಆಗಿದೆ.
ಓಕೆ
ಫಸ್ಟೆಲ್ಲ ಊಟ ಮಾಡಿದಾಗ ಒಂದು ಸ್ವಲ್ಪ ಜಡ ಅಂತಾರಲ್ಲ, ಆ ಥರ ಇರ್ತಿತ್ತು.
ಓಕೆ.
ಇವಾಗೇನು ಆ ಥರ ಅನಿಸಲ್ಲ. ಎಷ್ಟು ತಿಂದ್ರೂ ತಿಂದೇ ಇಲ್ವೇನೋ ಅನ್ನೋ ಥರ ಫೀಲ್ ಇರುತ್ತೆ.
<laughs> ಇಷ್ಟೆಲ್ಲ ತೂಕ ಒಂದ್ ದಿನದಲ್ಲಿ 2 ಕೆಜಿ ಇಳಿಸ್ಕೊಂಡಿರೋದು ಹೊಟ್ಟೆ ತುಂಬ ತಿಂತ ತಿಂತ ಅಲ್ವಾ?
ಹೌದು ಮ್ಯಾಮ್, ಹೊಟ್ಟೆ ತುಂಬ ತಿನ್ನೋದಕ್ಕೆ ಆಗಲ್ಲ ಮ್ಯಾಮ್. ಕೆಲವೊಂದು ಸ್ಕಿಪ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ತಿಂತೀನಿ.
<laughs> ಹಂಗೆ ತಿಂದು ಕೂಡ ಇಷ್ಟೊಂದು ತೂಕ ಇಳ್ದ್ಬಿಟ್ಟಿದ್ಯಾ?
ಹೌದು ಮ್ಯಾಮ್.
Amazing weight loss Tejaswini.
ಹೌದು ಮ್ಯಾಮ್.
Okay, body light ಇದೆಯಪ್ಪ?
ಹಾಂ, ಹೌದು ಮ್ಯಾಮ್, ಫುಲ್ಲು ಲೈಟ್ ಇದೆ.
ತೇಜಸ್ವಿನಿ,
ಹಾಂ, ಹೇಳಿ ಮ್ಯಾಮ್.
ಇವಾಗ ಟೋಟಲ್ 2 ದಿನದಲ್ಲಿ ಎಷ್ಟು 2.5 ಕೆಜಿ ಅಷ್ಟು ತೂಕ ಇಳ್ದಿದ್ಯಾ?
ಹೌದು ಮ್ಯಾಮ್, 2.5 ಕೆಜಿಯಷ್ಟು ತೂಕ ಇಳಿದಿದೆ.
ಓಕೆ, ನೀವು ಬಿಲೀವ್ ಮಾಡಿದ್ರಾ ಈ ರಿಸಲ್ಟ್ನ?
ಇಲ್ಲ ಮ್ಯಾಮ್, ಮಾಡಿರಲಿಲ್ಲ ನಾನು.
<laughs> ಓಕೆ, ಹಾಗೆ ನಿಮಗೆ ಬಾಡಿ ಎಲ್ಲ ಲೂಸ್ ಲೂಸ್ ಆಗಿರೋ ಥರ, ಅಂದರೆ ಮೀನ್ಸ್ ಹಗರ ಫುಲ್ಲು ಇಳ್ದೋಗ್ತಿದೆ ಫ್ಯಾಟ್ ಅನ್ನಿಸ್ತಾ ಇದೆಯಾ?
ಹಾಂ ಮ್ಯಾಮ್, ಹಗುರ ಆಗಿರೋ ಥರ ಇದೆ. ಹ್ಞೂ.
ಫುಲ್ ಫ್ಯಾಟ್ ಎಲ್ಲ ಇಳ್ದೋಗ್ತಾ ಇದೆ ಅಂತ?
ಹೌದು ಮ್ಯಾಮ್, ಫುಲ್ ಫ್ಯಾಟೆಲ್ಲ ಇಳಿದೋಗ್ತಿದೆ.
ಓಕೆ ಓಕೆ, ಅಂದರೆ ನಿಮಗೆ ಚೇಂಜಸ್ ಏನೇನು ಗೊತ್ತಾಗ್ತಾ ಇದೆಪ್ಪ?
ಮ್ಯಾಮ್, ಚೇಂಜಸ್ ಸ್ವಲ್ಪ ಸ್ಕಿನ್ ಗ್ಲೋ ಆಗ್ತಿದೆ ಮ್ಯಾಮ್.
ಒನ್ ಡೇಗೆ ಗೊತ್ತಾಗ್ತಾ ಇದೆಯಾ?
ಅಂದರೆ ಹಾಂ, ಗೊತ್ತಾಗ್ತಿದೆ, ಒಂದು ದಿನಕ್ಕೆ ಗೊತ್ತಾಗ್ತಿದೆ.
ಶೋ ಓಕೆ ಓಕೆ, ಸ್ಕಿನ್ ಕೂಡ ಗ್ಲೋ ಆಗೋಗ್ತಿದೆಯಾ?
ಹ್ಞೂ, ಸ್ಕಿನ್ ಗ್ಲೋ ಆಗ್ತಿದೆ ಸ್ವಲ್ಪ ಸ್ವಲ್ಪ.
ಓಕೆ,
ಮತ್ತು ವೆಯ್ಟ್ ಜಾಸ್ತಿ ಇರೋ ಥರ ಏನು ಫೀಲ್ ಆಗ್ತಿಲ್ಲ ಇವಾಗ, ಹಗುರ ಥರ ಅನಿಸುತ್ತೆ.
very good very good Tejaswini, ಹೀಗೆ ಮಾಡಿ ತುಂಬ ಬೆಟರ್ ರಿಸಲ್ಟ್ ಸಿಗತ್ತೆ ನಿಮ್ಗೆ, ಓಕೆನಾ? ಜಸ್ಟ್ One ಡೇಗೆ 2 kgs, 2 ಡೇಸ್ಗೆ 2.5 3 kgs nearly ಇಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ ಅಂದರೆ ಅದು very good weight loss.
Okay ma'am. Thank you ma'am.
<laughs> Okay, serious ಆಗಿ ಕಂಟಿನ್ಯೂಸ್ ಆಗಿ ಮಾಡಿದರೆ ಫ್ಯಾಟ್ ಲಾಸ್ ಆಗಾಗುತ್ತೆ, ಓಕೆನಾ?
Okay ma'am, thank you so much ma'am.
ನಂಬಿಕೆ ಬಂತಾ ಇವಾಗ ನಿಮಗೆ ನಮ್ಮ ಡಯಟ್?
ಹಾಂ ಮ್ಯಾಮ್, ಬಂತು ಮ್ಯಾಮ್, ನಂಬಿಕೆ ಬಂತು.
<laughs> Okay Tejaswini, thank you.
Thank you, ma'am.
ಇಷ್ಟೇ, ಎಷ್ಟೇ ಕಷ್ಟಪಟ್ಟರು ತೂಕ ಇಳೀತಾ ಇಲ್ಲ ಅಂದರೂ ಕೂಡ ನೀವು ನಿಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳುಳ್ಳ ಊಟನ ಮಾಡೋದ್ರಿಂದ ಬಾಡಿಲಿರೋ ಫ್ಯಾಟ್, ಅನ್ವಾಂಟೆಡ್ ಟ್ಯಾಕ್ಸಿನ್ಸ್ ಎಲ್ಲನೂ ರಿಮೂವ್ ಆಗುತ್ತೆ. ಹಾಗೆ ಫ್ಯಾಟ್ ಏನಿದೆ ಅದೆಲ್ಲ ಹೊರಟೋಗಿ ಫಿಟ್ ಆಗಿಬಿಡ್ತೀರಾ. ಕೇವಲ ಇವ್ರು ನನ್ನ ಕ್ಲೈಂಟ್ ಮಾಡಿರೋದು ಜಸ್ಟ್ ಒನ್ ಡೇ ನಮ್ಮ ಡಯಟ್, ಅದರಲ್ಲಿ ಅವ್ರಿಗೆ ಬಾಡಿ ಲೈಟ್ ಆಗ್ತಾ ಇದೆ. ಹಾಗೆ ಸ್ಕಿನ್ ಕೂಡ ಈಗ ಗ್ಲೋ ಆಗಿರೋದು ಒನ್ ಡೇಲೇ ರಿಸಲ್ಟ್ ಗೊತ್ತಾಗ್ತದೆ. ಅದರ ಜೊತೆ 2 kgs weight loss ಆಗೋಗಿದೆ. ನೀವು ಕೂಡ ಹೆಲ್ತಿಯಾಗಿ ತಿಂತಾ ತಿಂತಾ ನಿಮ್ಮ ಮನೆಯಲ್ಲೇ, ಅದು ನಿಮ್ಮ ಮನೆಯ ಊಟ, ವೆಯ್ಟ್ ಲಾಸ್ ಮಾಡಿಕೊಂಡು ಫಿಟ್ಟಾಗಿ ಹೆಲ್ತಿ ಲೈಫ್ ಲೀಡ್ ಮಾಡಬೇಕು ಅಂದರೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದಕ್ಕಿಂತ ಮುಖ್ಯವಾಗಿ ನೀವು ತೂಕ ಇಳಿಸ್ಕೊಬೇಕು ಅಂದರೆ ಏನು ಮಾಡಬೇಕು ಅನ್ನೋದು ನಿಮ್ಮೆಲ್ರಿಗೂ ಕ್ವಶನ್ ಮಾರ್ಕ್ ಇರುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು, ವೆಯ್ಟ್ ಲಾಸ್ ಇನ್ಫಾರ್ಮೇಷನ್ನ ಫ್ರೀಯಾಗಿ ನೀವು ಪಡ್ಕೊಬಹುದು. ಹೆಲ್ತಿಯಾಗಿ ತಿಂತಾ ತಿಂತಾ ಫಿಟ್ ಆಗಿಬಿಡಬಹುದು. Thank you for watching, guys. Love you all. Bye.